ಬೀಗ ಹಾಕ್ತಿ ಅಚ್ಚುಕಟ್ಟಾಗ ನೋಡ್ಬೇಕಾಯ್ತು ಇನ್ನೊಂದ್ ಪಟ್ಟು.
ಹಾಕೈದ್ನಿ ಕಣಜ್ಜ. ಹ್ಞೂ ಹಾಲೇನೆ ಎರಡು ಪಟ್ಟು ಬೀಗ ಹಾಕಿ ನಿಗ್ ನಿಗ್ರಿ ನೋಡ್ಕೊಂಬಂದೈದ್ನಿ. ಹ್ಞೂ ಎಲ್ಲ ಲೈಟ್ಗಳೆಲ್ಲ ಆಫ್ ಮಾಡ್ಕೊಂಡು ಬಂದಿದ್ದೀನಿ ಕಣಜ್ಜ.
ಬಾ ಮತ್ ಹೋಗೋಣ. ಹ್ಞೂ ಇನ್ನಾನ ಬಸ್ ಬರೋದು ಒತ್ತಾಗುತ್ತೇನಮ್ಮ, ಆಟ ಪಾಟ ಸಿಕ್ಕಿರೆ ಹೋಗನ್ ಬಾ. ಹ್ಞೂ ಬಸ್ಗೆ ಹೋಗೋಣ ಏನು ಆಟಕ್ಕೆ ಹೋಗೋಣ?
ಅಜ್ಜೋ ಸುಮ್ಮನಿರು, ಗೋರ್ಮೆಂಟ್ ಬಸ್ ಬರುತ್ತೆ. ಗೋರ್ಮೆಂಟ್ ಬಸ್ಗೆ ಹೋದ್ರೆ ನನಗೆ ಬಸ್ ಚಾರ್ಜು ಉಳಿತೈತಿ. ಹ್ಞೂ ಗೋರ್ಮೆಂಟ್ ಬಸ್ಗೆ ಹೋಗನ್ ಸುಮ್ಮನಿರು, ಆಟೋದವರು ಇಪ್ಪತ್ತು ರೂಪಾಯಿ ತಾಂಬ್ತಾರೆ.
ಅಲ್ಲ ಅಜ್ಜಿ ಓಡತಿ ಬರುತ್ತೋ ಏನೋ ಗೊತ್ತಾಗುತ್ತೇನ, ಅಮ್ಮಣ್ಣಿ ಕಾಯ್ತಿರುತ್ತಿ. ಹ್ಞೂ ಅಪ್ಪಯ್ಯನು ಅಮ್ಮಯ್ಯ ಬತ್ತಾರೆ ಅಂತ ಕಾಯ್ತಿರುತ್ತ. ಅಲ್ಲಿ ಎರಡು ಪಟ್ಟು ಫೋನ್ ಮಾಡಿತ್ತು, ಯಪ್ಪ ಎಲ್ಲ ಇದ್ರ ಅಂತ ಹೇಳಿ. ಹ್ಞೂ ನಾನು ಆವಾಗಲೇ ಒಕ್ಕಿ ಬೇಕಿಕೊಂಡಿದ್ದೆ, ಬರ್ತಾ ಇದೀವಿ ಕಣಮ್ಮ ನಿಮ್ಮ ಅಮ್ಮ ನೀರು ಒಯ್ಕೆ ಅಂತ ಇದ್ದಾಳೆ ಅಂತ ಹೇಳಿ ಹೇಳ್ದಿ. ಅಮ್ಮಣ್ಣಿ ಕಾಯ್ತಿರುತ್ತಿ, ಅದಕ್ಕೆ ರಪ್ಪನ ಹೋಗೋಣ ಅಂತ.
ಏ ಸುಮ್ಮನಿರು, ಒಂದ್ ಕ್ಷಣ ಒತ್ತಾದ್ರೂ ಆಗುತ್ತೆ. ಹ್ಞೂ ಇನ್ನೇನು ಒಂದಿಟ್ಟು ಹೆಚ್ಚು ಕಮ್ಮಿ ಹೋಗ್ತೀವಿ, ಉಳ್ಳ ಹೊಲ್ಟೆದೀವಿ ಅಂದಮೇಲೆ ಒಂದಿಟ್ಟು ಹೆಚ್ಚು ಕಮ್ಮಿ ಹೋಗಕ್ಕಾಗುತ್ತೆ. ಅದಿನ್ನಾನ ಒಂದು ಕಾಲು ಗಂಟೆ ತಡ ಅನ್ಸುತ್ತೆ. ಹ್ಞೂ ಇನ್ನೂ ಒಂದಿಟ್ಟು ಒತ್ತಾಗ್ಬೇಕು ಗೌರ್ಮೆಂಟ್ ಬಸ್ ಬರಕ್ಕೆ. ಅದಕ್ಕೇನೆ ಅಲ್ಲಿಗೆ ಹೋಗನ್ ಸುಮ್ಮನಿರು, ಇಪ್ಪತ್ತು ರೂಪಾಯಿ ದುಡ್ಡು ಉಳಿತೈತೆ. ಹ್ಞೂ ಆವಾಗಲೇ ಹೋದ್ರೆ ನಿನಗೆ ಗೊತ್ತಾಗಲ್ವೇನಜ್ಜ? ಇಪ್ಪತ್ತು ರೂಪಾಯಿ ದುಡ್ಡು ಉಳಿದ್ರೆ ಯಾತನ ಹುಡುಗರಿಗೆ ತಗೊಂಡೋಗ್ಬೋದು, ಅಲ್ಲಿ ಹುಡುಗರ ಕೈಗೆ ಯಾತನ ತಿಂಬಕ್ ಕೊಡ್ಬೋದು. ನೀನು ಯಾತಣಗನ ಅಮ್ಮನೀರ್ಗೆ?
ಬಾ ಬಾಳೆಹಣ್ಣು ಬ್ರೆಡ್ಡು ಬಿಸ್ಕತ್ತು ತಗೊಂಡೋಗಾನ. ಹ್ಞೂ ಯಾತ್ರವನ ಹಣ್ಣು ಪಣ್ಣು ಒಂದ್ ಮೊಳ ಹೂವ ಅವು ತಗೊಂಡೋಗಾನ.
ಅಲ್ಲ ಕಣಜ್ಜ, ಆ ಹುಡುಗರು ಬಿಸ್ಕತ್ತು ಬ್ರೆಡ್ ತಿಂಬಲ್ಲ, ಅವೇ ಆತ ಹತ್ರವನ ಅದ್ ಯಾತ ಮೊಟ್ಟೆ ಇಕ್ಕಿ ಅದ್ ಯಾತ ಕರ್ದಿರ್ತಾರಪ್ಪ ಒಟುನು ಅಂತ ತಿಂತ ಕಣ. ಅದ್ ಯಾತ ಉಮ್ತಾರ ಅದ್ನ ಮೊಟ್ಟೆ ಪಪ್ಸ ಯಾತ ಉಮ್ತಾರೆ. ಹ್ಮ್ ಅದ್ ಯಾತ ಅವನ್ ತಾಂಬ ಅಂತ ಹೇಳ್ತು ನಮ್ಮ ಅಮ್ಮಣ್ಣಿ. ನಾನು ಯಾವ ಥರ ನಮ್ಮ ಹುಡುಗರಿಗೆ ಅಂದೆ, ಅದ್ ಯಾತ ಮೊಟ್ಟೆ ಪಪ್ಸ ಯಾತ ತಕಂಬ ಅಂತ ಜ್ಯೂಸು ಇಂಥವು ತಕಂಬರಮ್ಮ, ಬ್ರೆಡ್ ಬಿಸ್ಕತ್ ತಿಂಬಲ್ಲ, ಬಾಳೆಹಣ್ಣು ತಿಂಬಲ್ಲ, ಹಣ್ಣು ಪಣ್ಣು ನಾವು. ಹ್ಮ್ ಅದಕ್ಕೇನೆ ನೋಡಿ ಕೇಕುನು ಅವು ತಕೊಂಡೋಗಣ. ಆಗಳ ನಿಂಗೈತ್ ನಿಮ್ಮ ಮಾಮ ಎಲ್ಗ ಹೊಲ್ಟೆ ಇದ್ರ ಬ್ಯಾಗ್ ತಕೊಂಡು ಎಲ್ಗ ಹೊಲ್ಟೆ ಇದ್ರಮ್ಮ? ಏ ಎಲ್ಗೂ ಇಲ್ಲ ಕಣಿಲಸ್ಮಕ್ಕ, ನಮ್ಮ ಅಮ್ಮನಿರೂರ್ಗೆ. ನಮ್ಮ ಅಮ್ಮಣಿ ಫೋನ್ ಮಾಡಿತಾ, ಬಾಯ್ ಅಮ್ಮ ಒಂದ್ ಎರಡು ದಿನ ಇದ್ದೋಗ್ ಮಂತ್ರಿ ನೀನು ಅಪ್ಪಯ್ಯ ಅಂತ ಹೇಳಿ ನಮ್ಮ ಅಮ್ಮಣಿ ಫೋನ್ ಮಾಡಿತಾ. ಅದಕ್ಕೆ ಹೋಗೋಣಂತ ಹೊಲ್ಟಿದ್ವಿ ನಾನು ಅವಜ್ಜ. ಅದಕ್ಕೆ ಹೋದ್ಮೇಲೆ ಎರಡು ದಿನ ಇದ್ರೆ ಬಟ್ಟೆ ಪಟ್ಟೆ ಬೇಕಾಗ್ತವೆ ಅಂತ ಒಂದೊಂದ್ ಜೊತೆ ಬಟ್ಟೆ ತಗೊಂಡಿದೀವಿ. ಅವ ಅಜ್ನ ಒಂದ್ ಜೊತೆ ನನ್ನ ಒಂದ್ ಜೊತೆ ಬಟ್ಟೆ ತಗೊಂಡಿದೀವಿ ಕಣೆ ಲಸ್ಮಕ್ಕ. ಹ್ಮ್ ಅದಕ್ಕೇನೆ ಅಜ್ಜ ಬೀಗ ಆಗ್ತಾ ಇಲ್ಲ ಸರಿಯಾಗಿ ನೋಡು ಅಂತಂತು. ಅದಕ್ಕೆ ನಿಗ್ ನಿಗ್ರಿ ಎರಡು ಸತಿ ನೋಡೈದ್ನಿ ಕಣ ಅಜ್ಜ ಅಂದಿ. ಮಾಮ ಹೋಗು, ಹಾ ಬೀಗ ಹಾಕ್ಲಿಲ್ಲ ಅಂದ್ರೆ ಏನಂತಿ, ನಾನೆಲ್ಲ ನಾ ತಗೊಂಡ್ ಹೋಗ್ತೀನಿ ಮನೆಯವಳದ. ಆಹಾ ಈ ಮಾಮಂಗ್ ನೋಡು ಯೋಟ್ ಬಾಯಿ ಐತಿ.
ಮುತ್ಲಸ್ ಮಕ್ಕವು ಆಮೇಲೆ ಬೀಗನ ಅಚ್ಚುಕಟ್ಟಾಗ ಹಾಕ್ಕೊಂಡು ಹೋಗ್ಬೇಕು. ಹ್ಞೂ ರಪ್ಪನ ಅವಸರದಾಗೆ ಹಿಂಗೆ ಬೀಗ ಹಾಕಿದೀವೋ ಇಲ್ಲ ಅಂತ ಒಂದ್ ಎರಡು ಮೂರು ಪಟ್ಟು ಹಿಂಗೆ ನಿಗ್ರಿ ನೋಡ್ಬೇಕು. ಹ್ಞೂ ಅದು ಒಂದೊಂದು ಪಟ್ಟು ಹಂಗೆ ಬಿದ್ದಿರಲ್ಲ ಅದಕ್ಕೇನಿ.
ಅಲ್ಲ ಎಲ್ಗ ಹೊಲ್ಟಿದ್ರಿ, ನಾನು ಪುಸುಕುನ್ ಕೇಳ್ದೆ ಅಮ್ಮಂಗಾತು. ಹ್ಮ್ ಒಬ್ಬೊಬ್ರು ಯಾರ್ಗನ ಎಲ್ಗನ ಹೊಲ್ಟಾಗ ಕೇಳಂಗಿಲ್ಲ ಎಲ್ಗೆ ಅಂತಾವ್. ಹ್ಮ್ ಅಯ್ಯೋ ಕೇಳಿಳು, ಅವಳು ಮಾತಾಡ್ಸಿಳು, ನನಗೆ ಕೆಲ್ಸನೇ ಆಗ್ಲಿಲ್ಲ ಅಂತ ಬೈಕೆಂತಾರೆ ನಿಂಗಜ್ಜಾಯ್. ಹ್ಞೂ ನಾನು ನಿಮ್ಮನ್ ಪುಸುಕುನ್ ಕೇಳ್ಬಿಟ್ಟೆ, ಹೋಗತ್ತ ಎಲ್ಗ್ ಹೋಗ್ತೀರಾ ಅಂತ. ನನ್ ಬಾಯ್ ತಡಿಯಲ್ ಕಣ. ಹ್ಮ್ ಯಾರನ್ನ ಎಲ್ಗನ ಹೊಲ್ಟಾಗಾರ ಅಪ್ಪನ್ ಕೇಳ್ಬಿಡ್ತೀನಿ ಕಣ್ ನಿಂಗಜ್ಜಿ. ಹ್ಞೂ ಎಲ್ಗ್ ಹೋಗ್ತೀರಾ ಅಂತ. ನಾನು ಅವತ್ತು ಅವಳು ಸಣ್ಣಿಂಗಮ್ಮ ಅವತ್ತು ಹೋಗಳು ಎಲ್ಗಾನ, ಅವಳು ಎಲ್ಗ್ ಹೊಲ್ಟಾಳೆ ಎಂಬುದು ಏನ್ ಗೊತ್ತು. ನಾನು ಸಣ್ಣಿಂಗಕಯ್ಯ ಎಲ್ಲಿಗೆ ಹೊಲ್ಟೆ ಅಂದೆ. ಸುಮ್ಮನಿರ್ಬೇಕು ಲಸ್ಮಕ, ಹೋಗಾರ ನಾನ್ ಕೇಳ್ಬಾರ್ದು, ಕೆಲ್ಸ್ಕೊಳಾಗಲ್ಲ, ನಿಮ್ಮನ್ನ ಹಂಗೆ ಕೇಳ್ತೀವಿ ನಾವು, ಎಲ್ಗೋಗ್ತೀರಾ ಅಂತ. ಆ ಎಲ್ಗೋಗ್ತೀಯಾ ಅಂತ ಕೇಳ್ತೀಯ ಅಂತಂದ್ಲು. ಅಯ್ಯೋ ಬಿಡೆ ತಾಯಿ, ನೀನ್ ಯಾಕೆ ಹಂಗಾಡ್ತೀಯ, ರಾಮ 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 ಅಂದ್ಕೊಂಡ್ ನಾನು. ಅಯ್ಯೋ ನಾನು ಪುಸುಕುನ್ ಕೇಳ್ಬಿಡ್ತೀನಿ ಕಣ ಎಲ್ಗಾನ ಹೊಲ್ಟಾರ್ನ. ನಾವಿನ್ ಎಲ್ಗೋಗ ನಮ್ಮ ನಮ್ಮ ಅಮ್ಮನಿ ಫೋನ್ ಮಾಡಿತ್ತ, ಅದಕ್ಕೆ ಆಲೆ ಮೂರು ಪಟ್ ಮಾಡೈತಿ. ಹ್ಞೂ ಎಲ್ಲ ಇದ್ರಪ್ಪ ಎಲ್ಲ ಇದ್ರಪ್ಪ. ಹ್ಞೂ ಇವಜ್ಜಂತೂ ಬಾರಪ್ಪನ ಹೋಗೋಣ ರಪ್ಪನ ಹೋಗೋಣ ಅಂತ ಇವಜ್ಜ. ಹ್ಞೂ ಅಮ್ಮಣಿರೂರಿಗೆ ಹುಡುಗರು ಬರ್ತೇವೆ, ಹುಡುಗರು ಬರತ್ತಿ ರಪ್ಪನ ಹೋಗೋಣ ಅಂತ ಇವಜ್ಜ. ಅದಕ್ಕೆ ಇನ್ನ ಗೌರ್ಮೆಂಟ್ ಬಸ್ ಬರೋದಕ್ಕೆ ತಡ ಅಂತಿ. ಅದಕ್ಕೆ ಹ್ಞೂ ಇವಾಗ ಬಾ ಆಟಕ್ಕೆ ಹೋಗೋಣ ಅಂದ ಸುಮ್ಕಿರೋದು ಇಪ್ಪತ್ತು ರೂಪಾಯಿ ದುಡ್ಡು ಉಳಿತೈತಿ. ಹ್ಞೂ ಹೆಂಗನ ಹುಡುಗರ ಕೈಯಕ್ಕೆ ಆತನ ತಿಂಬ ಕೊಡೋಕ್ಕಾಗುತ್ತಿ. ಇಪ್ಪತ್ತು ರೂಪಾಯಿ ದುಡ್ಡು ಉಳ್ದಿದ್ದಲ್ಲ ಒಂದು ಗೌರ್ಮೆಂಟ್ ಬಸ್ಗೆ ಹೋಗೋಣ, ಉಳ್ಳ ಹೊಲ್ಟಿದೀವಿ ಹೆಂಗೂ ಹೋಗ್ತೀವಿ ಅಂತ ನಾನು. ಹ್ಞೂ ಅದಕ್ಕೆ ನಿನ್ಕಂಡ್ವಿ ಬೀಗ ಹಾಕಿದ್ವ ಇಲ್ಲ ನೋಡು ಅಂದವ ಅಜ್ಜ. ನಾನು ಎರಡು ಪಟ್ಟು ನಿಗ್ರಿ ನೋಡ್ದೆ ಕಣ ಅಜ್ಜ ಅಂತ ಹೇಳ್ತಿದ್ದೆ. ಆಗಳ ನಿಂಗಜ್ಜಿ ಎಲ್ಗ ಹೊಲ್ಟವ್ರಿ ಬ್ಯಾಗ್ ತಕೊಂಡು. ಆ ಅಜ್ಜ ಅಜ್ಜಿ ಇಬ್ರಳು ಎಲ್ಗ ಹೊಲ್ಟೆ ಇದ್ರಪ್ಪ. ಇವಾಜ್ನು ಒಳ್ಳೆ ಬಿಳೆ ಬಟ್ಟೆ ಇಕ್ಕೊಂಡು ದಗ್ಗಂತೈತಪ್ಪ. ಎಲ್ಗಜ್ಜ ಹೊಲ್ಟೆ ಇದ್ರ ಅಜ್ಜ ಅಜ್ಜಿ? ಏ ಅಮ್ಮಣಿರೂರ್ಗೆ ಹೋಗೋಣ ಅಂತ ಹೇಳಿ ಹೊಲ್ಟಿದ್ವಾ, ಇನ್ನು ಒಂದು ಕಾಲು ಗಂಟೆ ಲೇಟ್ ಅಂತಿ. ನಾನು ಅಂಗಡಿ ಅಯ್ಯಪ್ಪನ ಕೇಳ್ಕೊಂಬಂದೆ. ಅದಕ್ಕೆ ಲೋಸ್ಮಕ್ ಮಾತಾಡ್ಸಿಳ, ಲೋಸ್ಮಕ್ಕೋ ಹಿಂಗೆ ಮನೆ ಕಡೆಗೆ ಒಂದಿಟ್ಟು ನೋಡ್ತೀರಮ್ಮ ಅಂತ ಹೇಳಿ ಮಾತಾಡ್ಸಿವಿ. ಹ್ಞೂ ಗೌರಮ್ಮ ನೋಡ್ತೀರ ಒಂದಿಟ್ಟು ಮನೆ ಕಡೆಗೆ ಬತ್ತೀವಿ ನಾನು ಅಜ್ಜ ಎರಡು ದಿನ ಇದ್ದು ಅಮ್ಮಣಿರೂರಾಗಿ. ಆ ಹುಡುಗರು ಅಜ್ಜಿ ತಾತನ್ ಕೇಳ್ ಕಳ್ಸಮ್ಮ, ಅಜ್ಜಿ ತಾತನ್ ಹೇಳ್ ಕಳ್ಸಮ್ಮ ಅಂಬವಂತೆ. ಅದಕ್ಕೆ ಎರಡು ದಿನ ಇದ್ದು ಬತ್ತೀನಿ, ನೋಡ್ತೀರಿ ಗೌರಮ್ಮ ಒಂದಿಟ್ಟು ಮನೆ ಕಡೆಗೆ ಹಂಗ. ಅಯ್ಯೋ ಹೋಗ ತಾಯಿ, ನಿನ್ನ ಮನೆಯಾಗ ಓದ್ಕೊಂಡು ಹೋಗ ಅಂತದ್ದೇನಿಲ್ಲ. ಏನ್ ಮನೆ ಕಡೆಗೆ ನೋಡ್ತೀರ್ರಿ ಮನೆ ಕಡೆಗೆ ನೋಡ್ತೀರ್ರಿ. ಅಯ್ಯಯ್ಯಪ್ಪ ಏನೋ ಓತ್ ಏನೋ ಒಡಿಯೋಟ ಒತ್ ಒಟ್ಕೊಂಡ ಇದೆಯಮ್ಮಂಗಿ. ಏ ಯಾತಿಕ್ಕಿದಿ ತಾಯಿ ಅಂತದ್ ಮನೆಯಾಕ ನೀನು? ಏ ಯಾತು ಇಲ್ಲ ಕಣೆ ಲಸ್ಮಕ್ಕ, ಸುಮ್ಮನೆ ಹೆಂಗನಾಗ್ಲಿ ನೋಡ್ತೀರಿ ಹಿಂಗೆ ಮನೆ ಕಡಿಕೆ ಅಂತ ಹೇಳೋದು ಅಷ್ಟೇ. ಹಾಂ ನಮ್ಮ ಮನೆಗೆ ನ್ಯಾತೈತಿ, ಯಾತು ಅಡವೆ ವಸ್ತಿಲ್ಲ, ಯಾತಿಲ್ ಪಾತ್ರ ಸಾಮಾನು ಬಿಟ್ರೆ ನ್ಯಾತಿಲ್ಲಮ್ಮ. ಅವನು ಓದ್ಕೊಂಡು ಹೋಗಿ ಯಾರು ಬರ್ತಾರೆ ಹೇಳು ಕಳ್ರು. ಅಲ್ಲ ಹೆಂಗನಾಗ್ಲಿ ಅಂತ ಅಷ್ಟೇನಿ. ಹ್ಞೂ ಎಲ್ಲ ಲೈಟು ಪೈಟು ಎಲ್ಲ ಆಫ್ ಮಾಡಿದೀನಿ, ಅಚ್ಚಕಟ್ಟ ಬೀಗ ಹಾಕೈದ್ನಿ, ಒಳಗ್ಲದು ಬೀಗ ಹಾಕೈದ್ನಿ, ಏನಿಲ್ಲ. ಹೆಂಗನಾಗ್ಲಿ ನೋಡ್ತೀರ್ರಿ ಅಕ್ಕಪಕ್ಕದಾಗಿರೋರಿಗೆ ಏಳೋಗಣ ಅಂತ ಅಷ್ಟೇನಿ. ಈ ಮಾಮ ಮಗಳೂರಿಗೆ ಬಿಟ್ರೆ ಎಲ್ಲೆಲ್ಗೂ ಹೋಗಲ್ಲ ಕಣ ಹಸಿಕೆ. ಹ್ಞೂ ಬೇರೆ ಸಂಬಂಧಿಕರೂರಿಗೆ ಎಲ್ಗೂ ಹೋಗಲ್ಲ ಅಲ್ಲ ನಿಂಗೆ ಅಜ್ಜಿ. ಇಲ್ಲ ಕಣೆ, ನಮ್ಮ ತಂಗಿಯರು ಅವರು ಯೋಸ್ಪಟ್ ಕರೀತಾರೆ. ಹ್ಞೂ ಬಾರ್ ಮಾಮ ನಮ್ಮೂರಾಗ ಒಂದು ಎರಡು ದಿನ ಇದ್ದೋಗ್ ಮಂತಿ ಅಂತ ಅವ್ರಿಗೊಳೆ ಯಾತ್ಕನಾಗ್ಲಿ ಯೋಸ್ಪಟ್ ಕರೆದ್ರು ಹೋಗಲ್ಲ ಕಣೆ, ಮಗಳೂರಿಗೆ ಮಾತ್ರ. ಹ್ಞೂ ಅಮ್ಮಣಿರೂರ್ಗೆ ಹೋಗೋಣ ಅಂದ್ರೆ ಮಾತ್ರ ಹೊಡ್ತಾನವ ಅಜ್ಜ. ಎಲ್ಗನ ಬ್ಯಾರೆ ತಕ್ಕ ಹೋಗಂದ್ರೆ ನನಗೆ ಆಗಲ್ಲ, ನೀನೇ ಹೋಗ್ಬಾ, ನನಗೆ ಕಮಾಣ್ ಕಾಲು ನೋಯ್ತಾವಿ, ಕಣ್ ಕಾಣಲ್ಲ ಅಂತ ಇಲ್ಲದ್ ನಾವ್ ಹೇಳ್ತಾನೆ ನೀವು ಅಜ್ಜವು. ಹ್ಞೂ ಮಗಳೂರ್ಗಂದ್ರೆ ಹೊರ್ಟ್ ಬಿಡ್ತಾನೆ ಬಟ್ಟೆ ಇಕ್ಕೊಂಡು.
ನಮ್ಮ ತಂಗಿ ಮಗಂದು ಮದುವೆ ಮಾಡಿರ ಬಟ್ಟೆ ತಂದಿದ್ರು. ಆ ಕಾರುದ್ರೆ ಬೋರ್ಲೆ ಇಲ್ಲಿ ವಜ್ಜ ಕೊನಿಗೆ ಏನು ನೀನೇ ಹೋಗ್ಬಾ ನಾನು ಬೋರಲ್ಲ ಅಂತ ಬಟ್ಟೆ ಇಲ್ಲಿಗೆ ತಕೊಂಬಂದೆ ಕಣ ಹೊಲಸ್ತಾವ ಪಾಪ. ಎಂಥ ಚೆನ್ನಾಗಿರೋವು ಶರ್ಟಿನ ಬಟ್ಟೆ ತಂಡು ಬಿಳೇ ಬಟ್ಟೆ ಹೊಲ್ಸಿದ್ರು. ನಾನು ಇವ ಅಜ್ಜ ಅಲ್ಟಿರೋದು ನೋಡಿ ಅಂದ್ಕಂಡು, ಹ್ಞೂ ಎಲ್ಲ ಮಗಳೂರಿಗೆ ಹೊಲ್ಟಿರ್ಬೇಕು ಸಾಮಾನ್ಯ, ಅತ್ತೆ ಅಜ್ಜ ಅಜ್ಜಿ ಇಬ್ರು ಹೊಲ್ಟವ್ರೆ ಅನ್ಕಂಡು. ಹ್ಞೂ ಕಣೆ ಗೌರಮ್ಮ, ನಮ್ಮ ಅಜ್ಜ ಮಗಳೂರಿಗೆ ಬಿಟ್ರಿ ಇನ್ನೆಲ್ಗೂ ಹೋಗಲ್ಲ.
ನನ್ಗೆ ಇನ್ನೆಲ್ಗೂನು ಹೋಗಕ್ ಸೋರ್ ಬೋರಲ್ ಕಣಮ್ ಲೋಸ್ಮಕ್ಕ. ಆ ಅಲ್ಲಿ ಹುಡ್ಗುರು ಇರ್ತಾವ, ಅಮ್ಮಣ್ಣ ಇರುತ್ತಾ, ಅದಕ್ಕೇನೆ ಹೋಗ್ತೀನಿ. ಎಲ್ಗನ ಬ್ಯಾರೆ ತಕ್ಕೋದ್ರೆ ನನಗೆ ಸೋರ್ ಬರಲ್ಲ ಓಟೂನು. ಅಮ್ಮಣ್ಣಿರೂರಾಗೆ ಹೊರ್ಗಡಿಗೆ ಹೋಗಕ್ಕೂ ಸೆನಕೈತ್ ಕಣಮ್ಮ. ಹ್ಮ್ ಇವ್ರು ಊರು ಎಲ್ಲ ಬ್ಯಾರೆ ಊರ್ಗ್ ಹೋದ್ರೆ ಹೊರ್ಗಡಿಗೆ ಹೋಗಕ್ ಜಾಗಿಲ್ಲ. ಅಮ್ಮಣ್ಣಿರೂರಾಗೆ ಬೈಲು ಸೆನಕೈತೆ, ಅತ್ತ ಹೋಗ್ಬೋದು. ಹ್ಮ್ ನನ್ಗೆ ಹೊರ್ಗಡಿಗೆ ಹೋಗಕ್ ಸೆನಕಿರ್ಬೇಕು ಕಣಮ್ಮ. ಇದ್ರಕ್ಕೆ ಇದ್ರಕ್ಕೆ ಅದ್ ಯಾತ್ರಕ್ಕ ಕುಕ್ಕಂತಾರಲ್ಲ, ಅದ್ ಬಾತ್ರೂಮ್ನಾಗ ನನಗೆ ಕುಕ್ಕಮಕ್ ಬರಲ್ಲ. ಹ್ಮ್ ಅದ್ರಕ್ಕೆ ಹೋದ್ರೆ ನನಗೆ ಒಟ್ಟುನು ಎತ್ಲ ಕಾಲಿಕ್ತೀನೋ ಏನೋ ಅಮ್ಮಂಗ ಆಗುತ್ತೆ. ಅದಕ್ಕೆ ನಾನು ಎಲ್ಗೂ ಹೋಗಲ್ ಕಣಮ್ಮ. ಹ್ಮ್ ಅಮ್ಮಣಿರೂರಾಗಾದ್ರೆ ಬೈಲು ಸೆನಕೈತಿ, ಅದಕ್ಕೆ ಹೋಗ್ತೀನಿ. ಹ್ಮ್ ಅಮ್ಮಣಿರೂರ್ಗ್ ಒಂದ್ಕೆ ಹೋಗೋದು. ಇವ್ರ ತಂಗಿಯರ ಊರಾಗೆ ಹೊರ್ಗಡಿಗೆ ಹೋಗಕ್ ಜಾಗಿಲ್ಲವು, ಎಲ್ಲಾನ ಹೋಗು ದೂರ ಹೋಗ್ಬೇಕು. ಏನನ ಅವಸರ ಕ್ರಾಪ ಕುಕ್ಕಬೇಕಂದ್ರ ಆಗಲ್ಲ ಒಟುನು. ಅದ್ರಕ್ ಹೋಗು ಅಂತಾರೆ, ಅದ್ರಕ್ ಹೋದ್ರೆ ನನ್ಗೆ ಒಟುನು ಹೋಗಕ್ ಸ್ವಲ್ಪ ಬರಲ್ಲ, ನಮಗೆ ರೂಢಿ ಇಲ್ವಲ್ಲಮ್ಮ. ಅದಕ್ಕೆ ಹೊರ್ಗಡಿಗೆ ಹೋಗಕ್ ಜಾಗಿಲ್ಲತ್, ನಾನು ಎಲ್ಗೂ ಹೋಗಲ್ಲ ಅಟ್ಟೇನೇ.
ಹ್ಞೂ ಇವಜ್ಜಂದು ಹೊರ್ಗಡಿಗೆ ಹೋಗೋದೊಂದು. ಹ್ಞೂ ಹೇಳತ್ತ. ಹ್ಞೂ ಅದಕ್ಕೆ ಹೋಗಲ್ ಕಣೆ ಲೋಸ್ಮಕ್ಕ ಇವ ಅಜ್ಜವು ಒಟ್ಟು ಬಾತ್ರೂಮ್ನಾಗ ಕುಕ್ಕ ಮಕ್ಸರ್ ಬರಲ್ಲ. ನಮ್ಮ ತಂಗಿರೂರಾಗೆ ಜಾಗಿಲ್ಲ. ಹ್ಞೂ ದೂರ ಹೋಗ್ಬೇಕು ಹೊಲ್ದ ಕಡಿಕೆಲ್ಲ ನನ್ನ. ಅದಕ್ಕೆ ಇವ ಅಜ್ಜ ಹೋಗಲ್ಲ. ನಮ್ಮ ಅಮ್ಮನಿರೂರ್ ಕಡಿಕಾದ್ರೆ ನಮ್ಮ ಅಮ್ಮನಿರ್ ಮನೆ ಹಿಂದೆ ಒಂದಿಟ್ಟು ಅತ್ತ ಬೈಲು ಬರೇ ಹೊಲ. ಹ್ಞೂ ಅದಕ್ಕೆ ಸೆಣಕೈತಲ್ಲ ಬೈಲು, ಅದಕ್ಕೆ ಇವ ಅಜ್ಜ ಅಮ್ಮನಿರೂರ್ಗಾದ್ರೆ ಹೋಗ್ ನಿಮ್ತಾನೆ. ಹ್ಞೂ ಓಟು ಮತ್ತಾರಿ ಬಾತ್ರೂಮ್ನಾಗ ಬಾತ್ರೂಮ್ನಾಗ ಕುಕ್ಕೊಂಡು ರೂಢಿ ಇಲ್ಲ. ಓಟು ಎಲ್ಲಿ ಬೀಳ್ತೀವ ಏನೋ ಅಮ್ಮಂಗ ಆಗುತ್ತೆ. ಹ್ಞೂ ಯಾಕೆ ಹೋಗಲ್ ಬಿಡತ್ತ. ಹ್ಞೂ ವಯಸ್ಸೋದ್ಮೇಲೆ ಎಲ್ಗೂ ಹೋಗ್ಬಾರ್ದು. ಆಮೇಲೆ ಎಲ್ಲ ನೋಡಿ ಬಿದ್ದು ಯಾತನ ಊನಪ್ಪನ ಮಾಡ್ಕೊಂಡ್ರಿ ಎಲ್ಲ ಸವಸಮ್ಮ ಓಟು ಯಾರು ನೋಡಲ್ಲ. ಹ್ಞೂ ಸೆನಕ್ಕಿದ್ದರು ಸುಮ್ಮನೆ ಸೆನಕ್ಕಿರ್ಬೇಕು ವಯಸ್ಸೋದರು. ಆಮೇಲೆ ಬಿದ್ದು ಎದ್ದು ಬಂದ್ರೆ ಅದ್ನ್ಯಾರು ನೋಡ್ತಾ ತಾಯಿ ಓಟು ಏಳು ಉಚ್ಚೆ ಬಾಸದು ಬೋಲ್ ಸವಸಲ್ಲವು. ಹ್ಞೂ ಅದು ಬೋಲ್ ಕಷ್ಟ. ಹೆಂಗ ಉಂಡ್ಕೊಂಡು ಓಡಾಡ್ಕೊಂಡು ಸೆನಕ್ಕಿದ್ರೆ ಹೆಂಗ ನೋಡ್ಬೋದು. ಹ್ಞೂ ಮತ್ತೆ ಲೊಸ್ಮಕ್ಕ ಅದಕ್ಕೆ ನಾನೇ ಅದಕ್ಕೊಂಡು ಆಮೇಲೆ ಎಲ್ಲ ಸವಸಪ್ಪ ಎಲ್ಲ ಬಿದ್ದು ಕೈಯ ಕಾಲ ನೋವು ಮಾಡ್ಕೊಂಡ್ರಿ ಎಲ್ಲ ಸವಸ. ಆಮೇಲೆ ನನ್ಗೊಂದು ಅದೊಂದು ನೋಡೋದು ತುತ್ತಿ ಹೆಂಗ ಆತ ಉಂಡ್ಕೊಂಡು ಕೈಲಾದೊಟ್ಟು ಮಾ ಬದುಕು ಮಾಡ್ಕೊಂಡು ಹೆಂಗ ಇದೀವಿ. ತಿರ್ಗಾ ಆಮೇಲೆ ಎಲ್ಲ ಸವಸ ಮಂಗಾಗುತ್ತಿ. ಹ್ಞೂ ಆತ್ಕಾರ್ದ ನಾನು ಸುಮ್ಕಾಕ್ತೀನಿ. ಆಮೇಲೆ ಎಲ್ಲ ಸವಸ ನನ್ಗೊಟ್ಟನು ಆಮೇಲೆ ಇಲ್ಲದ ಪಜ್ಜಿತಿ ತಂದಿಕ್ಕೊಂಡೇನೋ ಅಂತ. ಹ್ಞೂ ಏಳು ವಯಸ್ಸೋದ್ಮೇಲೆ ಎಲ್ಗೂ ಹೋಗ್ಬಾರ್ದು. ಹ್ಞೂ ಯಾಕಮ್ಮ ಓಟುನು ಹಿಂಗೆ ಅಂತ ಹೇಳಕ್ಕಾಗಲ್ಲ. ಹಿಂಗೆ ಇನ್ನೇನು ಮಾಡ್ತೀವಿ, ಮಗಳೂರ್ಗೆ ಹೋಗಿ ಬರ್ರಿ. ಹ್ಞೂ ಹೊಲ್ಟೈದ್ವಮ್ಮ. ಹೋಗ್ರಿ, ಗೌರ್ಮೆಂಟ್ ಬಸ್ ಬಡ ಒತ್ತಾತು ಹೋಗ್ರಿ. ಬಾರಜ್ಜ ಬಸ್ ಬಡ ಒತ್ತಾತು ಬಾ ಹೋಗ. ನಂಗೆ ಬಸ್ ಸ್ಟ್ಯಾಂಡಕ್ಕೆ ಹಿಂಗೆ ಮೆಲ್ಲಕ್ಕೆ ಹೋಗತಿ ಬರುತ್ತೆ ಬಾ ಹೋಗಣ ಒತ್ತಾತಂತಿ.
ಹ್ಞೂ ನಡಿ ಹೋಗೋಣ.
ಮಾಮವ್ ಎಲ್ಲನ ಕಾಳ್ದಿಯ ನಿಂಗತ್ತೆ ಹಿಂದೆನೆ ಹೋಗು ನೀನು.
ಹ್ಞೂ ನಮ್ ಲಸ್ಮಕೋ, ನಿಮ್ಮ ಅತ್ತೆ ಹಿಂದೇನೆ ಹೋಗ್ತೀನಿ.
ಎಂತ ಆಸೆ ಹಾಕಿಬ್ರಾಳುನು ಅಜ್ಜ ಅಜ್ಜಿ ಮಗಳೂರಿಗೆ ಹೊಲ್ಟವ್ರ ಅಲ್ಲಿ. ಹ್ಮ್ ನೋಡಕ್ಕೆ ಸಂತೋಷ ಆಗುತ್ತೆ. ಮಗಳಂದ್ರೆ ಬೋಲ್ ಇಷ್ಟ ಕಣಿವ ಅಜ್ಜಿಗೆ. ಹ್ಮ್ ಅದಕ್ಕೆ ಮಗಳೂರ್ಗೆ ಅಷ್ಟೇ ಹೋಗೋದು. ಹ್ಞೂ ಹೆಂಗ ನೋಡ ಮೀರಕ್ಕೆ ಹೆಂಗ ಅವಳಿಗೂನು ಇವಾಗ ಒಂಥರ ಸಂತೋಷ, ನಮ್ಮ ಅಪ್ಪ ನಮ್ಮ ಅಮ್ಮ ಬಂದವ್ರೆ ಅಂತ. ಹೆಣ್ಮಕ್ಳಿಗೆ ಯಾರು ಅಪ್ಪ ಅಮ್ಮ ಹೋದ್ರೆ ಬೋಲ್ ಸಂತೋಷ. ನೋಡಿದ್ರಲ್ಲ ವೀಕ್ಷಕರೇ, ಅಜ್ಜ ಅಜ್ಜಿ ಮಗಳೂರಿಗೆ ಅಂತ ಚೆನ್ನಾಗಿ ಕೊಟ್ಟವ್ರಿ ವಾಲ್ಟವ್ರು ಇಬ್ಬರಾಳು ಬ್ಯಾಗ್ ತಕೊಂಡು. ಹ್ಞೂ ಇಬ್ಬರಾಳು ಎಂತ ಚೆನ್ನಾಗಿ ಹೋಗ್ತಾರೆ ಹಂಗೆ ನೋಡಕ್ಕೆ ಸಿರ್ಗಿ ಆಗುತ್ತಿ. ಹ್ಞೂ ಮಗಳಂದ್ರೆ ಬೋಲಾಶಿ ಅಲ್ಲ, ಅದಕ್ಕೆ ಮಗಳೂರಿಗೆ ಹೊಲ್ಟವ್ರಿ. ಹ್ಞೂ ಎಂಥ ತಂದೆ ತಾಯಿಗಳಿಗಾಗ್ಲಿ ಮಗಳಂದ್ರೆ ಬೋಲು ಆಸೆ. ಹ್ಞೂ ಮಗಳೂರಿಗೆ ಹೋಗ್ಬೇಕಂದ್ರೆ ಒಂದು ಸಿರಿ, ಮಗಳಿಗೆ ಹಂಗೆ ನಾವು ಅಪ್ಪ ಅಮ್ಮ ಬೋತಾರಂದ್ರಿ ಬೋಲು ಸಿರಿ. ಹ್ಞೂ ನಿಮ್ಮ ಅಪ್ಪ ನಿಮ್ಮ ಅಮ್ಮನ ಬಗ್ಗೆನೂ ಕಮೆಂಟ್ ಮಾಡಿರಿ. ಹ್ಞೂ ನಿಮ್ಮ ಅಪ್ಪ ನಿಮ್ಮ ಅಮ್ಮನೂ ಹಿಂಗೇನೆ ಅಂತ ಹೇಳಿ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ರಿಗೂ ವಾಟ್ಸಪ್ ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.